ಲೋಕೋಪಯೋಗಿ ಇಲಾಖೆಯಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಫೇಕ್ ಡಿಗ್ರಿ ಆಧಾರದಲ್ಲಿ ಎಂಜಿನಿಯರ್ ಹುದ್ದೆ. ವಿಜಯ ವಿಶ್ವವಾಣಿ ತನಿಖೆ, ಶಾಕಿಂಗ್ ಸತ್ಯ ಬಯಲು. ನಕಲಿ ಪದವಿಗಳ ಹಿಂದಿದೆ ಯೂನಿವರ್ಸಿಟಿ ಜಾಲ. ಜಾರಕಿಹೊಳಿಯವರೇ, ಇದೇನ್ ಸ್ವಾಮಿ?
ಎಲ್ಲರಿಗೂ ನಮಸ್ಕಾರ. ವಿಜಯ ವಿಶ್ವವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಲೋಕೋಪಯೋಗಿ ಇಲಾಖೆಯಲ್ಲಿ ದೊಡ್ಡ ಅಕ್ರಮ ಬಯಲಾಗಿದೆ. ನಕಲಿ ಪದವೀಧರರ ಇಂಜಿನಿಯರ್ಗಳಿಗೆ ಪ್ರಮೋಷನ್ ನೀಡಿದ್ದಾರೆ. ದಾಖಲೆಗಳ ಪ್ರಕಾರ ಹಲವು ವರ್ಷಗಳಿಂದ ಕೆಲವು ಇಂಜಿನಿಯರ್ಗಳು ನಕಲಿ ಪದವಿ ಪತ್ರಗಳ ಆಧಾರದ ಮೇಲೆ ಕಾರ್ಯ ನಿರ್ವಹಿಸುತ್ತಿದ್ದಾರೆ. ಇವರು ಖಾಸಗಿ ಕಾಲೇಜುಗಳು ಅಥವಾ ನಕಲಿ ವಿಶ್ವವಿದ್ಯಾಲಯಗಳಿಂದ ಪಡೆದ ಡೂಪ್ಲಿಕೇಟ್ ಸರ್ಟಿಫಿಕೇಟ್ಗಳನ್ನೇ ಪ್ರಮಾಣ ಪತ್ರವೆಂದು ತೋರಿಸಿ ಸರ್ಕಾರಿ ಸೇವೆಗೆ ಸೇರಿದ್ದಾರೆ. ಇದರ ಪೈಕಿ ಜೂನಿಯರ್ ಇಂಜಿನಿಯರ್ ಹುದ್ದೆಯಿಂದ ಬಡ್ತಿ ಪಡೆದು ಅಸಿಸ್ಟೆಂಟ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹುದ್ದೆಗೆ ಪ್ರಮೋಷನ್ ಪಡೆದಿದ್ದಾರೆ. ಅದಲ್ಲದೆ ಇತ್ತೀಚೆಗೆ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗಿ ಬಡ್ತಿ ಪಡೆಯಲು ಮುಂದಾಗಿದ್ದಾರೆ. ಇದರಿಂದ ಇಲಾಖೆ ಒಳಗಿನ ಅರ್ಹ ಇಂಜಿನಿಯರ್ಗಳು ಕಂಗಾಲಾಗಿದ್ದಾರೆ. ಈ ಬಗ್ಗೆ ನಮ್ಮ ವಿಜಯ ವಿಶ್ವವಾಣಿ ದಾಖಲೆ ಸಂಗ್ರಹಿಸಿದ್ದು, ಒಟ್ಟು ಅರವತ್ತೆರಡು ಇಂಜಿನಿಯರ್ಗಳ ಪದವಿ ಪಡೆದಿರುವ ಯೂನಿವರ್ಸಿಟಿಯೇ ಜನ್ಮ ಜಾಲಾಡಿತು. ಅದರಲ್ಲಿ ದೊರೆತ ದಾಖಲೆಗಳು ಪರಿಶೀಲಿಸಿದರೆ ನಿಜಕ್ಕೂ ಆಘಾತ ಕಾದಿತ್ತು. ಅರವತ್ತೆರಡು ಮಂದಿ ಪದೋನ್ನತಿ ಪಡೆದ ಇಂಜಿನಿಯರ್ಗಳ ಪೈಕಿ ಕೇವಲ ನಾಲ್ಕು ಮಂದಿ ಅಷ್ಟೇ ಅರ್ಹರಾಗಿದ್ದು, ಉಳಿದ ಐವತ್ತೆಂಟು ಇಂಜಿನಿಯರ್ಗಳ ಪದವಿ ಫೇಕ್ ಅಂದ್ರೆ ನೀವು ನಂಬಲೇಬೇಕು. ಜನರ ತೆರಿಗೆ ಹಣದಿಂದ ನಡೆಯುವ ಇಲಾಖೆಯಲ್ಲಿ ಇಂತಹ ಅಕ್ರಮಗಳು ನಡೆಯುತ್ತಿದ್ದರೆ ಆ ಜನರ ವಿಶ್ವಾಸ ಉಳಿಯುತ್ತಾ? ನಕಲಿ ಪದವೀಧರರಿಗೆ ಪ್ರಮೋಷನ್ ಕೊಡುವ ಸರ್ಕಾರದ ಅಧಿಕಾರಿಗಳ ನೀತಿಗೆ ಕ್ಯಾಕರಿಸಿ ಉಗಿಯಬೇಕಾಗಿದೆ. ಇದೀಗ ಸತ್ಯ ಬಹಿರಂಗವಾಗಬೇಕಾದ ಸಮಯ ಬಂದಿದೆ. ನಾವು ವರ್ಷಗಳ ಕಾಲ ಕಷ್ಟಪಟ್ಟು ಕೆಲಸ ಮಾಡಿದ್ದೇವೆ, ನಿಜವಾದ ಪ್ರಮಾಣ ಪತ್ರಗಳೊಂದಿಗೆ ಸೇವೆ ಮಾಡಿದ್ದೇವೆ. ಆದರೆ ನಕಲಿ ಪದವೀಧರರಿಗೆ ಪ್ರಮೋಷನ್ ಸಿಗುತ್ತೆ ಎಂದರೆ ಎಲ್ಲಿದೆ ಸ್ವಾಮಿ ನ್ಯಾಯ? ಹೀಗೆಂದು ನಿಜವಾದ ಪದವಿ ಪಡೆದ ಇಂಜಿನಿಯರ್ಗಳ ಪ್ರಶ್ನೆ ಮಾಡುತ್ತಿದ್ದಾರೆ. ನಮ್ಮ ವಿಜಯ ವಿಶ್ವವಾಣಿಯು ಲೋಕೋಪಯೋಗಿ ಇಲಾಖೆಯಲ್ಲಿ ಎರಡ್ ಸಾವಿರದ ಹದಿನಾಲ್ಕರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೆ ಕಿರಿಯ ಇಂಜಿನಿಯರ್ ಹುದ್ದೆಯಿಂದ ಸಹಾಯಕ ಇಂಜಿನಿಯರ್ ಹುದ್ದೆಗೆ ವೃಂದ ಬದಲಾವಣೆ ಮಾಡುವ ಪ್ರಕ್ರಿಯೆಯಲ್ಲಿ ಇಂಜಿನಿಯರ್ಗಳು ಸಲ್ಲಿಸಿರುವ ಪದವಿ ಪ್ರಮಾಣ ಪತ್ರಗಳ ಅಸಲಿಯೋ ಅಥವಾ ನಕಲಿಯೋ ಎಂದು ಕರ್ನಾಟಕ ಸಾರ್ವಜನಿಕ ಆಡಳಿತ ಸುಧಾರಣೆ ವೇದಿಕೆಯಿಂದ ಲೋಕೋಪಯೋಗಿ ಇಲಾಖೆಗೆ ಕೇಳಿತ್ತು.
ಅಷ್ಟೇ ಅಲ್ಲ, ಈ ಕುರಿತು ತನಿಖೆಗೆ ಕೂಡ ಒತ್ತಾಯಿಸಿತು. ಅದರಂತೆ ಪಿ ಡಬ್ಲ್ಯೂ ಡಿ ಅಪರ ಮುಖ್ಯ ಕಾರ್ಯದರ್ಶಿ ಹಾಗೂ ಲೋಕೋಪಯೋಗಿ ಸರ್ಕಾರದ ಕಾರ್ಯದರ್ಶಿ ಹಾಗೂ ಸರ್ಕಾರದ ಕಾ ಮುಖ್ಯ ಕಾರ್ಯದರ್ಶಿಗಳಾದ ಶಾಲಿನಿ ರಜನೀಶ್ ಅವರು ಸೂಕ್ತ ತನಿಖೆ ನಡೆಸಿ ವರದಿ ನೀಡಿದ್ದಾರೆ. ಇದು ನಿಜಕ್ಕೂ ಶ್ಲಾಘನೀಯ. ಆದರೆ ವರದಿ ಪ್ರಕಾರ ಕಿರಿಯ ಇಂಜಿನಿಯರ್ ಹುದ್ದೆಯಿಂದ ಸಹಾಯಕ ಇಂಜಿನಿಯರ್ ವಿಭಾಗ ಒಂದಕ್ಕೆ ವೃಂದ ಬದಲಾವಣೆಗೊಂಡ ಸೇವೆಯಲ್ಲಿರುವ ಅರವತ್ತೆರಡು ಮಂದಿ ಅಧಿಕಾರಿಗಳ ಪೈಕಿ ಆರು ಮಂದಿ ಛತ್ತೀಸ್ಗಢನ ಬಿಲಾಸ್ಪುರದ ಗುರು ಘಾಸಿದಾಸ್ ಯೂನಿವರ್ಸಿಟಿಯಲ್ಲಿ, ತಮಿಳುನಾಡುವಿನ ವಿನಾಯಕ ಮಿಷನ್ ಯೂನಿವರ್ಸಿಟಿಯಲ್ಲಿ ಆರು ಮಂದಿ, ಇಂದಿರಾ ಗಾಂಧಿ ನ್ಯಾಷನಲ್ ಓಪನ್ ಯೂನಿವರ್ಸಿಟಿ ಮತ್ತು ರಾಜಸ್ಥಾನದ Institute of Advance Studies in ಎಜುಕೇಷನ್ನಲ್ಲಿ ತಲಾ ಒಬ್ಬರು, ಕರ್ನಾಟಕ ರಾಜ್ಯ ಮುಕ್ತ ವಿವಿಯಲ್ಲಿ ಹತ್ತು ಮಂದಿ ಹಾಗೂ ರಾಜಸ್ಥಾನದ ಜೆ ಆರ್ ಎನ್ ರಾಜಸ್ಥಾನ್ ವಿದ್ಯಾಪೀಠ ವಿವಿಯಲ್ಲಿ ಮೂವತ್ತೆಂಟು ಮಂದಿ ವ್ಯಾಸಂಗ ಮಾಡಿರುವುದಾಗಿ ಸರ್ಟಿಫಿಕೇಟ್ ಪಡೆದಿದ್ದಾರೆ. ಆದರೆ ಈ ನಾಲ್ಕು ವಿವಿಗಳ ಪದವಿ ಪ್ರಮಾಣ ಪತ್ರಗಳು ಸಕ್ರಮವಾಗಿಲ್ಲ. ಸದರಿ ವಿವಿಗಳ ದೆಹಲಿಯಲ್ಲಿ ಎ I C T I ಇಂದ ಮಾನ್ಯತೆನೇ ಪಡೆದಿಲ್ಲ. ಇಂತಹ ಮಾನ್ಯತೆ ಪಡೆಯದ ವಿವಿಗಳಿಂದ ಡೂಪ್ಲಿಕೇಟ್ ಸರ್ಟಿಫಿಕೇಟ್ ಪಡೆದಿರುವ ಮಾರಪ್ಪ, ಅಂಬಣ್ಣ ಅರಳಯ್ಯ, ಸೈಯದ್ ಜಮಾಲುದ್ದೀನ್ ಖಾದ್ರಿ ಮತ್ತು ರಾಜೇಶ್ ತಂಗಳಿ ಇವರನ್ನು ಹೊರತುಪಡಿಸಿ ಮಿಕ್ಕ ಐವತ್ತೆರಡು ಜನ ಇಂಜಿನಿಯರ್ಗಳು ಸರ್ಟಿಫಿಕೇಟ್ಗಳೇ ಫೇಕ್. ಹೀಗಿದ್ದು ಇಲಾಖೆಯಲ್ಲಿ ಇವರಿಗೆ ಬಡ್ತಿ ನೀಡಿದ ಹೇಗೆ? ಒಬ್ಬೊಬ್ಬರಿಂದ ವಸೂಲಿಯಾದ ಲಂಚವೆಷ್ಟು? ಈ ಅಕ್ರಮ ಇಷ್ಟು ವರ್ಷ ಯಾಕೆ ಯಾರಿಗೂ ಗೊತ್ತಾಗಿಲ್ಲ? ಪ್ರಮೋಷನ್ ಪಟ್ಟಿಗೆ ಇವರ ಹೆಸರು ಸೇರಿಸಲು ಯಾರು ಅನುಮತಿ ನೀಡಿದ್ದರು? ಇದು ಕೇವಲ ಕೆಲವು ಜನಗಳ ತಪ್ಪ ಅಥವಾ ಸರ್ಕಾರ ಮಟ್ಟದಲ್ಲೇ ಇಂತಹದೊಂದು ಹಗರಣಕ್ಕೆ ನಾಂದಿ ಆಡಲಾಗಿದೆಯಾ ಅನ್ನೋ ಪ್ರಶ್ನೆ ನಮಗೆ ಮೂಡ್ತಾ ಇದೆ. ಈ ಕೂಡಲೇ ಇಲಾಖೆಯ ಸಚಿವರಾದ ಸತೀಶ್ ಜಾರಕಿಹೊಳಿ ಅವರು ಈ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿದೆ. ಫೇಕ್ ಸರ್ಟಿಫಿಕೇಟ್ ಮೂಲಕ ಪ್ರಮೋಷನ್ ಪಡೆದಿರುವವರನ್ನು ಎತ್ತಂಗಡಿ ಮಾಡಿ ಅರ್ಹರಿಗೆ ನ್ಯಾಯ ದೊರಕಿಸಿ ಕೊಡಬೇಕಾಗಿದೆ. ಎಲ್ಲರಿಗೂ ನಮಸ್ಕಾರ.